ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ Bhramari ಚಾಂಟಿಂಗಿಂದ ಥೈರಾಯ್ಡ್ ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಬೋದು ಅನ್ನುವ ವಿಚಾರ. ನಿಮ್ಮ ಕಡೆಯಿಂದ ವಿಡಿಯೋಗೊಂದು ಲೈಕ್ ಇರಲಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಏನು ಇದರ ಡೆಪ್ತ್ ಅಂತ ತಿಳಿಯೋ ಪ್ರಯತ್ನ ಮಾಡೋಣ. ನಮ್ಮ ಕಂಠ ಭಾಗದಲ್ಲಿ ಇರುವ ಥೈರಾಯ್ಡ್ ಗ್ರಂಥಿ ನಮ್ಮ ದೇಹದ ಮೆಟಬಾಲಿಸಮ್, ಎನರ್ಜಿ ಲೆವೆಲ್ ಮತ್ತು ಹಾರ್ಮೋನ್ ಬ್ಯಾಲೆನ್ಸನ್ನು ನಿಯಂತ್ರಿಸುತ್ತೆ. ಈ ಗ್ರಂಥಿ ಇಂಬ್ಯಾಲೆನ್ಸ್ ಆದರೆ ಹೈಪರ್ ಥೈರಾಯ್ಡಿಸಮ್ ಆಗಬಹುದು. ಆದರೆ ಯೋಗಶಾಸ್ತ್ರದಲ್ಲಿ ಒಂದು ಸುಲಭವಾದ ಅತಿ ಅದ್ಭುತ ಶಕ್ತಿಶಾಲಿ ವಿಧಾನ ಇದೆ, ಅದುವೇ Bhramari ಚಾಂಟಿಂಗ್. ಯೋಗಶಾಸ್ತ್ರ ಅನ್ನುವಾಗ ಕೆಲವರು ವಿಡಿಯೋ ಸ್ಕಿಪ್ ಮಾಡಿ ಹೋಗಬೇಡಿ. ಇಲ್ಲಿ ಯಾವುದೇ ಯೋಗ ಆಸನಗಳ ಬಗ್ಗೆ ಹೇಳ್ತಾ ಇಲ್ಲ. ಅತಿ ಸರಳ Bhramari ಚಾಂಟಿಂಗ್ ಅನ್ನ ವಿವರವಾಗಿ ಹೇಳ್ತೀನಿ. ಆದರೆ ಲೇಜಿನೆಸ್ ಎಲ್ಲ ಬಿಟ್ಟು ನಾನು ಹೇಳಿದ ರೀತಿ ಮಾಡಿದರೆ ಥೈರಾಯ್ಡ್ ಫಸ್ಟ್ ಸ್ಟೇಜಲ್ಲಿ ಇರೋರು ಇವರಿಗೆ ಸಂಪೂರ್ಣವಾಗಿ ಹೀಲ್ ಆಗ್ಬೋದು. ಸ್ವಲ್ಪ ಜಾಸ್ತಿ ಇದ್ದವರಿಗೆ ಸ್ಲೋಲಿ ಕಂಟ್ರೋಲಿಗೆ ಬಂದು ಹೀಲ್ ಆಗುತ್ತೆ. ಇದನ್ನು ನಾನು ಟ್ರೈ ಮಾಡಿ ನನಗೆ ಸಂಪೂರ್ಣ ಹೀಲ್ ಆದಮೇಲೆ ನಿಮಗೆ ಹೇಳ್ತಾ ಇರೋದು. ಆದರೆ ಒಂದೇ ಒಂದು ಕಂಡೀಷನ್ ಏನಪ್ಪ ಅಂದರೆ, ಇದರಲ್ಲಿ ವಾಸಿಯಾಗುತ್ತಾ, ಇಂಥ ವಿಡಿಯೋ 108 ಇದೆ ಯೂಟ್ಯೂಬಲ್ಲಿ, ಈ ಥರ ನೆಗೆಟಿವ್ ಯೋಚನೆ ಮಾಡದೆ ಇವತ್ತಿಂದ ನನ್ನ ಲೈಫನ್ನು ನಾನೇ ಚೇಂಜ್ ಮಾಡ್ಕೋಬೇಕು, ಒಂದು ಸಲ ಹೇಳಿರೋದನ್ನು ಟ್ರೈ ಮಾಡೋಣ ಅಂತ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಸ್ಟಾರ್ಟ್ ಮಾಡಬೇಕು. ಆಗ ರಿಸಲ್ಟ್ ಬಂದೇ ಬರುತ್ತೆ. ಹೇಗೆ ಮಾಡೋದು ಅಂತ ಡಿಟೇಲಾಗಿ ಹೇಳ್ತೀನಿ. ಹಾಗೆ ಇದರಿಂದ ಹೇಗೆ ಕ್ಯೂರ್ ಆಗುತ್ತೆ ಅನ್ನೋದನ್ನು ಸ್ವಲ್ಪ ಸೈಂಟಿಫಿಕ್ಕಾಗಿ ನೋಡೋಣ. ಸೈಂಟಿಫಿಕ್ಕಾಗಿ ಎಕ್ಸ್ಪ್ಲನೇಷನ್ ಏನು ಅಂತ ನೋಡೋಣ, ಆಗ ನಿಮಗೆ ಅರ್ಥ ಆಗುತ್ತೆ. Bhramari ಚಾಂಟಿಂಗ್ ಅಂದರೆ ಭ್ರಮರ ಅಥವಾ ದುಂಬಿ ಸ್ವರ ಕೇಳಿರ್ಬೋದು ನೀವೆಲ್ಲ. ಅದು ಹತ್ತಿರ ಬಂದಾಗ ಒಂದು ಹಮ್ ಸೌಂಡ್ ಬರುತ್ತಲ್ಲ, ಅಂತ ಆ ಶಬ್ದ ಬರುತ್ತಲ್ಲ, ಅದೇ Bhramari ಚಾಂಟಿಂಗ್ ಅಂತ. ಅದೇ ಥರ ನಾವು ಹಮ್ ಮಾಡಬೇಕು. ಈ ಹಮ್ಮಿಂಗ್ ಸೌಂಡಿಂದ ಕಂಠದ ಒಳಭಾಗದಲ್ಲಿ ಲೈಟಾಗಿ ವೈಬ್ರೇಷನ್ ಉಂಟಾಗುತ್ತೆ. ಈ ಕಂಪನ ನೇರವಾಗಿ ಥೈರಾಯ್ಡ್ ಗ್ಲ್ಯಾಂಡ್ ಮೇಲೆ ಪರಿಣಾಮ ಬೀರುತ್ತೆ. ಈ ಧ್ವನಿಯಿಂದ ಬ್ರೈನ್ನಲ್ಲಿರೋ ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ. ಇದು ಬ್ರೈನ್ ಟು ಥ್ರೋಟ್ ಕನೆಕ್ಷನ್ನ ಸ್ಥಿರಗೊಳಿಸುತ್ತೆ, ಅಂದರೆ ಸ್ಟೆಬಿಲೈಸ್ ಮಾಡುತ್ತೆ. ಕಂಠಭಾಗದಲ್ಲಿ ರಕ್ತ ಸಂಚಾರ, ಬ್ಲಡ್ ಸರ್ಕ್ಯುಲೇಷನ್ ಸುಧಾರಿಸುತ್ತೆ. ಈ ವೈಬ್ರೇಷನ್ ಹಾರ್ಮೋನ್ ಬ್ಯಾಲೆನ್ಸ್ ಮಾಡಲು ಸಹಾಯ ಮಾಡುತ್ತೆ. ಕಾರ್ಟಿಸೋಲ್ ಕಡಿಮೆಯಾಗಿ ಥೈರಾಯ್ಡ್ ಹಾರ್ಮೋನ್ಸು ಸ್ಟೆಬಿಲೈಸ್ ಆಗುತ್ತೆ.
ಮಾನಸಿಕ ಒತ್ತಡ, ಸ್ಟ್ರೆಸ್ಸು ಮತ್ತು ಆ್ಯಂಗ್ಸೈಟಿ ಕಡಿಮೆ ಆಗುತ್ತೆ ಈ Bhramari ಚಾಂಟಿಂಗಿಂದ. ಸ್ಟ್ರೆಸ್ಸು, ಮಾನಸಿಕ ಒತ್ತಡ ಒಂದು ಮೇಯ್ನ್ ರೀಸನು ಥೈರಾಯ್ಡ್ ಸಮಸ್ಯೆ ಬರೋದಕ್ಕೆ. ಈ ಚಾಂಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಫಸ್ಟು ಶಾಂತವಾದ ಜಾಗದಲ್ಲಿ ಕಣ್ಣು ಮುಚ್ಚಿ ಕೂತ್ಕೋಬೇಕು. ಬೆನ್ನು ಮೂಳೆ ಸ್ಟ್ರೈಟ್ ಇರಬೇಕು, ಬಾಡಿ ರಿಲ್ಯಾಕ್ಸ್ ಆಗಿರಬೇಕು, ಆದರೆ ಬೆನ್ನು ಮೂಳೆ ಸ್ಟ್ರೈಟ್ ಇರಬೇಕು. 3 ಸಲ ಡೀಪ್ ಬ್ರೆತ್ ತಗೋಬೇಕು. ಮೂಗಿನಿಂದ ಉಸಿರು ತಗೊಂಡು ಬಾಯಿಂದ ಉಸಿರು ಬಿಡಬೇಕು. ಇದು ಬಾಡಿ ರಿಲ್ಯಾಕ್ಸ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ನಿಮಗೆ. ಈಗ ಮತ್ತೆ ಮೂಗಿಂದ ಉಸಿರು ತಗೊಂಡು ಉಸಿರು ಹೊರಗೆ ಬಿಡುತ್ತಾ ಈ ಚಾಂಟ್ ಮಾಡಬೇಕು ಅಂತ ಚಾಂಟ್ ಮಾಡಬೇಕು. ಅಂದರೆ ಒಂದು 10 ಸೆಕೆಂಡ್ ತನಕ ಇದನ್ನು ಮಾಡ್ಬೋದು. ಇದನ್ನು ಮಾಡಬೇಕಾದ್ರೆ ನಾಲಿಗೆ ರಿಲ್ಯಾಕ್ಸ್ ಆಗಿರಬೇಕು. ಕೆಳಗಡೆ ಹಲ್ಲಿನ ಸಾಲಿದೆಯಲ್ಲ, ಅದರ ಕೆಳಗಡೆ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲಿಗೆ ನಾಲಿಗೆನ ಅಲ್ಲಿ ಟಚ್ ಮಾಡಬೇಕು. ಮೇಲೆ ರೂಫ್ ಆಫ್ the ಮೌತಿಗೆ ಟಚ್ ಮಾಡೋದು ಬೇಡ. ನಾಲಿಗೆನ ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಆ ಕೆಳಗಡೆ ಪ್ಲೇಸಿಗೆ ಟಚ್ ಮಾಡಬೇಕು. ಟಚ್ ಮಾಡ್ತಾ ಇದನ್ನು ಕಣ್ಣು ಮುಚ್ಕೊಂಡು ಹಮ್ ಮಾಡಬೇಕು. 7 ಸಲ, ಬೆಳಿಗ್ಗೆ 7 ಸಲ, ಸಾಯಂಕಾಲ 7 ಸಲ ಮಾಡ್ಬೋದು. ಆದರೆ ಖಾಲಿ ಹೊಟ್ಟೆ ಇರಬೇಕು. ಆಮೇಲೆ ಸ್ಲೋಲಿ ಅದನ್ನು 21 ಟೈಮ್ಸು ಮಾಡ್ಬೋದು. ಸ್ಟಾರ್ಟಿಂಗಲ್ಲಿ 7 ಟೈಮ್ಸ್ ಮಾಡಿದರೆ ಸಾಕು. ಈ ವಿಡಿಯೋದಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದೀನಿ, ಅದನ್ನು ನೋಡಿ. ಕಿವಿನ ಇದನ್ನು ಮಾಡಬೇಕಾದ್ರೆ ಕಿವಿಯನ್ನು 2 ಹೆಬ್ಬೆರಳಿಂದ ಹೀಗೆ ಮುಚ್ಕೋಬೇಕು. ಅಂದರೆ ಇದು ಹೆಬ್ಬೆರಳಿಂದ, 2 ಕೈಯ ಹೆಬ್ಬೆರಳಿಂದ 2 ಕಿವಿಯನ್ನು ಮುಚ್ಕೊಂಡು ಇನ್ನು 4 ಬೆರಳು ತಲೆಯ ಮೇಲೆ ಇರೋ ಥರ ಒಂದು ಇಮೇಜ್ ಹಾಕಿದ್ದೀನಿ. ಅದನ್ನು ನೋಡಿಕೊಂಡು ಆ ಥರ ಮಾಡಿ, ಆ ಥರ ಹಿಡ್ಕೊಂಡು ಅದನ್ನು ಮಾಡಬೇಕು. 7 ಸಲ ಬೆಳಿಗ್ಗೆ, 7 ಸಲ ಸಾಯಂಕಾಲ ಸ್ಟಾರ್ಟಿಂಗಲ್ಲಿ ಮಾಡಿ. ಈ Bhramari ಚಾಂಟಿಂಗ್ ಕೇವಲ ಉಸಿರಾಟದ ವ್ಯಾಯಾಮ ಅಲ್ಲ, ನಾದಬ್ರಹ್ಮದ ಅನುಸಂಧಾನ, ನಾದಯೋಗದ ಒಂದು ಭಾಗ. ಈ ಶಬ್ದ VishuddhiChakra ಅಂದರೆ ಥ್ರೋಟ್ ಎನರ್ಜಿ ಸೆಂಟರ್ ಆ್ಯಕ್ಟಿವೇಟ್ ಆಗುತ್ತೆ ಇದನ್ನು ಮಾಡೋದ್ರಿಂದ. ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ಕೆಲಸ ಮಾಡಿದರೆ metabolism, digestion, mood, energy, skin, hair ಎಲ್ಲವೂ ನಾರ್ಮಲಾಗಿ ಬ್ಯಾಲೆನ್ಸ್ ಆಗುತ್ತೆ. ಈಗ ಹೈಪರ್ ಥೈರಾಯ್ಡ್ ಇರುವವರಿಗೆ ಮೆಡಿಕೇಷನ್ ಅಂದರೆ ಟ್ಯಾಬ್ಲೆಟ್ ಇದ್ದರೆ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಇದನ್ನು ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ನಂಬಿಕೆ ವಿಶ್ವಾಸ ಬಲವಾಗಿ ಇರಬೇಕು. ಈ ಚಾಂಟಿಂಗಿಂದ ನಾನು ಸಂಪೂರ್ಣವಾಗಿ ಹೀಲ್ ಆಗ್ತೀನಿ ಅನ್ನೋ ಭರವಸೆ ಇರಬೇಕು. ಇನ್ನೊಂದು, ನಿಷ್ಠೆಯಿಂದ ಪ್ರತಿದಿನ ಮಾಡಬೇಕು, ಕನ್ಸಿಸ್ಟೆನ್ಸಿ ಇರಬೇಕು. ಒಂದು ದಿನ ಮಾಡಿ 3 ದಿನ ಬಿಟ್ಟು ಮತ್ತೆ ಒಂದು ವಾರ ಮಾಡಿ ಬಿಡೋದಲ್ಲ, ರಿಸಲ್ಟ್ ಬರೋ ತನಕ ಮಾಡಬೇಕು.
ಇದರಿಂದ ರಿಸಲ್ಟ್ ಬಂದೇ ಬರುತ್ತೆ, ಟ್ರೈ ಮಾಡಿ. ಇದರಿಂದ ಮತ್ತು ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಸ್ವಲ್ಪ ಸ್ಟ್ರೆಸ್ ಲೆವೆಲನ್ನು ಕಡಿಮೆ ಮಾಡಿಕೊಂಡು ಇದನ್ನು ಮಾಡಿಕೊಂಡ್ರೆ ಬೇಗ ಹೀಲ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.